ನಮಸ್ಕಾರ. ಮಳೆ ಸುರಿದು ನಿಂತಿತ್ತು. 3 ದಿನಗಳ ನಂತರ ಇಂದು ಆಕಾಶ ಸ್ವಚ್ಛವಾಗಿ ಕಾಣುತ್ತಿತ್ತು. ಕಿಟಕಿಯಿಂದ ಹೊರಗೆ ಇಣುಕುತ್ತಿದ್ದ ಕವಿತಾಳ ದೃಷ್ಟಿ ಇಂದು ಪುಸ್ತಕದ ಮೇಲಿರಲಿಲ್ಲ. ಈಗ ಆಕಾಶದಲ್ಲಿ ಕಪ್ಪು ಮೋಡಗಳು ಕಾಣುತ್ತಿರಲಿಲ್ಲ. ಆದರೆ ಕವಿತಾಳ ಮನದಲ್ಲಿ ವಿಚಾರಗಳ ದಟ್ಟ ಮೋಡಗಳು ಸುತ್ತುತ್ತಿದ್ದವು. ಇಂದು ಅವಳಿಗೆ ಓದಲು ಮನಸ್ಸಿರಲಿಲ್ಲ. ಅವಳು MBBSನ ಕೊನೆಯ ವರ್ಷದಲ್ಲಿದ್ದಳು. ಅವಳು ಮೊದಲಿನಿಂದಲೂ ಬುದ್ಧಿವಂತ ವಿದ್ಯಾರ್ಥಿನಿಯಾಗಿದ್ದಳು. ಅವಳಿಗೆ ಪರೀಕ್ಷೆಯ ಬಗ್ಗೆ ಯಾವುದೇ ಆತಂಕ ಅಥವಾ ಒತ್ತಡ ಇರಲಿಲ್ಲ. ಆದರೂ ಅವಳ ಮನಸ್ಸು ಒತ್ತಡದಿಂದ ತುಂಬಿತ್ತು. ಅದಕ್ಕೆ ಬಲವಾದ ಕಾರಣಗಳಿದ್ದವು. ಇದ್ದಕ್ಕಿದ್ದಂತೆ ಕವಿತಾಳ ಗಮನ ಅಡುಗೆ ಮನೆಯತ್ತ ಹೋಯಿತು. ಅಮ್ಮ ಅಪ್ಪನ ಫೇವರೇಟ್ ಪೂರಿ ಸಾಗು ಮಾಡುತ್ತಿದ್ದರು. ಕವಿತಾಗೆ ಕೋಪ ಬಂತು. ಅಮ್ಮ ಇನ್ನೂ ಅಪ್ಪನ ಇಷ್ಟಾನಿಷ್ಟಗಳನ್ನು ಗಮನಿಸುವುದೇಕೆ? ಅದರ ಅಗತ್ಯವೇನು? ಆದರೆ ಅಮ್ಮ ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದಿಲ್ಲ. ಶತಮಾನಗಳಿಂದ ಮಹಿಳೆಯ ಮನಸ್ಸಿನಲ್ಲಿ ಬಿತ್ತಿದ ಬೀಜ ಅಷ್ಟು ಬೇಗ ಹಾಳಾಗುವುದಿಲ್ಲ. ಸೇವಾನಿರತೆ, ಸಹನಶೀಲೆ, ತ್ಯಾಗಶೀಲೆ, ಸ್ನೇಹಶೀಲೆ ಇವೆಲ್ಲ ಗುಣವಿಶೇಷಗಳನ್ನು ಶತಮಾನಗಳಿಂದ ತಲೆಗೆ ತುಂಬಿಕೊಂಡಿರುವ ಮಹಿಳೆಯರು ಮೌನವಾಗಿ ಸಾಗುತ್ತಿರುತ್ತಾರೆ. ಇವೇ ವಿಶೇಷಣಗಳ ಮೂಲಕ ಪುರುಷ ಅವರನ್ನು ಎಷ್ಟು ಶೋಷಿಸಿದ್ದಾನೆಂದು ಬಡಪಾಯಿ ಮಹಿಳೆಯರಿಗೇನು ಗೊತ್ತು? ಕವಿತಾಳ ಮನದಲ್ಲಿ ಅಮ್ಮನಿಗಾಗಿ ಕರುಣೆ ಉಕ್ಕಿ ಬರುತ್ತಿತ್ತು. ಇಲ್ಲ, ಅಮ್ಮನ ಶೋಷಣೆಯಾಗಲು ಬಿಡುವುದಿಲ್ಲ. ಸರಳತೆಯ ಮೂರ್ತಿಯಾದ ಅವಳ ತಾಯಿ ಜೀವನದಲ್ಲಿ ಒಮ್ಮೆ ಮಾತ್ರ ಬಂಡಾಯವೆದ್ದಿದ್ದರು. ಆ ಬಂಡಾಯದಿಂದ ತಾನು ಈ ಜಗತ್ತಿಗೆ ಬಂದಿದ್ದು. ಅತ್ತೆ ಹಾಗೂ ಗಂಡನ ಎದುರಿಗೆ ಒಮ್ಮೆ ಮಾತ್ರ ಬಾಯಿ ತೆರೆದಿದ್ದರು. ಆ ಸಮಯದಲ್ಲಿ ಆಕೆಗೆ ಅಷ್ಟು ಧೈರ್ಯ ಹೇಗೆ ಬಂದಿರಬಹುದು? ಇದುವರೆಗೆ ಕವಿತೆಗೆ ಅರ್ಥವಾಗಿರಲಿಲ್ಲ. ಮಾತೃತ್ವದ ತಾಕತ್ತೇ ಅದು. ಮಗಳು ಹುಟ್ಟಿದ ನಂತರ ಅಪ್ಪನಿಗೆ ಹೆಚ್ಚಿನ ಆರ್ಥಿಕ ಲಾಭ ಉಂಟಾಗಿತ್ತು. ಬಹುಶಃ ಈ ಕಾರಣದಿಂದಲೇ ಅಪ್ಪ ಮಗಳನ್ನು ಲಕ್ಷ್ಮಿ ಎಂದು ಭಾವಿಸುತ್ತಿದ್ದರು. ಹಾಗೆ ನೋಡಿದರೆ ಅವರಿಗೆ ಮಗ ಬೇಕಾಗಿತ್ತು. ಮಗಳು ಹುಟ್ಟಿದ ನಂತರ ಅಪ್ಪನಿಗೆ ವೃತ್ತಿಯಲ್ಲಿ ಉನ್ನತಿಯಾಗುತ್ತಾ ಹೋಯಿತು. ಹೀಗಾಗಿ ಕವಿತಾ ಅಪ್ಪನ ಮುದ್ದಿನ ಮಗಳಾದಳು. ಮೆಡಿಕಲ್ ಕಾಲೇಜ್ ಸೇರಿದ ಮೇಲಂತೂ ಅಪ್ಪ ಸ್ವರ್ಗವೇ ಧರೆಗಿಳಿದಂತೆ ಕುಣಿದಿದ್ದರು. ಅವರು ಒಂದು ದೊಡ್ಡ ಪಾರ್ಟಿ ಇಟ್ಟುಕೊಂಡಿದ್ದು ಎಲ್ಲರೊಂದಿಗೆ. ನನಗಂತೂ ಮೊದಲಿನಿಂದಲೂ ಮಗಳೇ ಬೇಕೆನಿಸಿತು. ಹೆಣ್ಣು ಮಕ್ಕಳು ಮನೆಯಲ್ಲಿ ಬೆಳದಿಂಗಳಂತೆ ಇರುತ್ತಾರೆ. ಕವಿತಾ ನಮ್ಮ ಮನೆಯ ನಂದಾದೀಪ ಎನ್ನುತ್ತಿದ್ದರು. ಇನ್ನು ಏನೇನೋ ಹೇಳುತ್ತಿದ್ದರು. ಹತ್ತಿರದಲ್ಲೇ ಇದ್ದ ಅವರ ಹೆಂಡತಿ ಮಾತನಾಡದೆ ಕೇಳುತ್ತಿದ್ದರು ಹಾಗೂ ಮನದಲ್ಲೇ ಮುಗುಳ್ನಗುತ್ತಿದ್ದರು. ಯಾರಾದರೂ ಅರ್ಥ ಮಾಡಿಕೊಳ್ಳಲಿ ಬಿಡಲಿ, ಆ ಮುಗುಳ್ನಗೆಯನ್ನು ಕವಿತಾ ಅರ್ಥ ಮಾಡಿಕೊಂಡಿದ್ದಳು. ಒಂದು ವೇಳೆ ಕವಿತಾ ಹುಟ್ಟಿದ ನಂತರ ಏನಾದರೂ ನಷ್ಟವಾಗಿದ್ದರೆ ಅವಳನ್ನೇ ಗುರಿಯಾಗಿಸುತ್ತಿದ್ದರು. ಆದರೆ ಈ ಮಾತುಗಳಲ್ಲದೆ ಅವಳಪ್ಪ ಇನ್ನೊಂದು ಆಟ ಆಡ್ತಿದ್ರು. ಅದರ ನೇರ ಪ್ರಭಾವ ಅವಳ ತಾಯಿಯ ಜೀವನದ ಮೇಲೆ ಆಗುತ್ತಿತ್ತು. ಕವಿತಾ ಬಹಳ ಹೊತ್ತು ತನ್ನ ಆಲೋಚನೆಗಳಲ್ಲೇ ಮುಳುಗಿದ್ದಳು. ಅವಳು ಪದೇ ಪದೇ ಅಮ್ಮನನ್ನು ನೋಡುತ್ತಿದ್ದಳು ಹಾಗೂ ಈ ರೀತಿ ಯೋಚಿಸುತ್ತಿದ್ದಳು. ಅಮ್ಮನ ಮನಸ್ಸಿನಲ್ಲಿ ಲಕ್ಷಾಂತರ ಗೊಂದಲಗಳಿವೆ. ಆದರೂ ಅವರೆಂದು ಬಾಯಿ ಬಿಡುವುದಿಲ್ಲ. ಅಮ್ಮನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು.
ಒಂದು ದಿನ ಕವಿತಾ ಕೋಪಗೊಂಡು ಅಮ್ಮನನ್ನು ಕೇಳಿದಳು, ಅಮ್ಮ, ನೀನು ಇವೆಲ್ಲವನ್ನು ಏಕೆ ಹಾಗೂ ಹೇಗೆ ತಡೆದುಕೊಳ್ತೀಯಾ? ಅಪ್ಪನಿಗೆ ಏಕೆ ಏನೂ ಹೇಳೋಲ್ಲ? ಇಷ್ಟು ವರ್ಷಗಳ ನಂತರ ಅಪ್ಪ ನಿನ್ನನ್ನು ಬಿಟ್ಟು ಇನ್ಯಾರ ಜೊತೆಗೂ? ಅವಳಿಗೆ ವಾಕ್ಯವನ್ನು ಪೂರ್ತಿ ಮಾಡಲಾಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಹೇಳಿದಳು, ಅಮ್ಮ, ನೀನು ಅಪ್ಪನಿಂದ ಉತ್ತರ ಕೇಳಬೇಕು. ಅನ್ಯಾಯ ಮಾಡುವುದಷ್ಟೇ ಅಲ್ಲ, ಅನ್ಯಾಯನ ಸಹಿಸುವುದು ಅಪರಾಧ. ನಿನ್ನ ಅಧಿಕಾರಕ್ಕಾಗಿ ನೀನು ಹೋರಾಡಲೇಬೇಕು. ನಾನೇನು ಉತ್ತರ ಕೇಳಲಿ ಕವಿತಾ? ಪ್ರತಿ ಗಂಡಸಿನ ಬಳಿ ಒಂದೇ ಉತ್ತರ ಇರುತ್ತದೆ, ನನ್ನ ಮನೆಯಲ್ಲಿ ನೀನು ಇರಬೇಕಂತಿದ್ರೆ. ಕವಿತಾ, ಯಾವ ಮನೆಗಾಗಿ ಮಹಿಳೆ ಜೀವ ತೆಗೆಯುತ್ತಾಳೋ ಆ ಮನೆ ಯಾವತ್ತೂ ಅವಳದಾಗಿರಲಿಲ್ಲ ಎಂಬ ವಿಷಯ ಒಂದು ದಿನ ಇದ್ದಕ್ಕಿದ್ದಂತೆ ಅನಾಯಾಸವಾಗಿ ತಿಳಿಯುತ್ತದೆ. ಚಿಕ್ಕಂದಿನಿಂದಲೇ ಅವಳಮ್ಮ ಹೇಳಿದ್ದಾಳೆ, ಅತ್ತೆ ಮನೆಗೆ ಹೋಗಿ ನಿನ್ನ ಮನೆಯಲ್ಲಿ ಏನು ಮಾಡಬೇಕಂತಿದ್ಯೋ ಅದನ್ನು ಮಾಡು ಎಂದು. ಅವಳು ತನ್ನ ಮನೆ ಎಂದುಕೊಂಡು ಮದುವೆಯ ನಂತರ ಅತ್ತೆ ಮನೆಗೆ ಬರುತ್ತಾಳೆ. ಅದನ್ನು ತನ್ನ ಮನೆ ಎಂದು ತಿಳಿದು ಅಲಂಕರಿಸುತ್ತಾಳೆ. ಆದರೆ ಇದ್ದಕ್ಕಿದ್ದಂತೆ ಒಂದು ವೇಳೆ ನನ್ನ ಮನೆಯಲ್ಲಿ ಇರಬೇಕಂತಿದ್ದರೆ ಎಂಬ ಮಾತು ಕೇಳಬೇಕಾಗುತ್ತದೆ. ಆ ಹೆಣ್ಣು ಏನು ಮಾಡಬೇಕು? ತವರು ಮನೆಯಂತೂ ಮೊದಲೇ ದೂರವಾಗಿರುತ್ತದೆ, ಅತ್ತೆ ಮನೆ ಗಂಡನದಾಗಿರುತ್ತದೆ. ಮಹಿಳೆಗೆ ತನ್ನದೇ ಆದ ಮನೆ ಇದೆಯೇ ಇಲ್ಲವೇ? ಇದ್ದರೆ ಅದು ಎಲ್ಲಿದೆ? ಯಾರ ಬಳಿಯಾದರೂ ಈ ಪ್ರಶ್ನೆಗಳಿಗೆ ಉತ್ತರವಿದೆಯೇ? ಅಮ್ಮ ಮೊದಲ ಬಾರಿ ಇಷ್ಟೆಲ್ಲ ಮಾತನಾಡಿದರು. ಬಹುಶಃ ಅನೇಕ ವರ್ಷಗಳಿಂದ ಅದುಮಿಟ್ಟ ನೋವು ಇಂದು ಹೊರಗೆ ಬಂದಿತ್ತು. ಅಮ್ಮನ ಮಾತು ಕೇಳಿ ಕವಿತಾ ಸ್ತಬ್ಧಳಾಗಿದ್ದಳು. ಮಾತನಾಡಲು ಆಗುತ್ತಿರಲಿಲ್ಲ. ಹೇಳು ಕವಿತಾ, ಒಂದು ದಿನ ನಿಮ್ಮಪ್ಪ ಇದನ್ನು ಹೇಳಿದ್ದರು. ರೂಪಾ, ನಾನು ನಿನಗೆ ಯಾವುದೇ ತೊಂದರೆ ಕೊಡುವುದಿಲ್ಲ. ನೀನು ಈಗ ಇರುವ ಹಾಗೆ ಮುಂದೆಯೂ ಈ ಮನೆಯಲ್ಲಿ ಇರಬಹುದು. ನಾನು ಪ್ರಿಯಳನ್ನು ಪ್ರೀತಿಸ್ತಿದ್ದೀನಿ. ಅವಳು ಇಷ್ಟಪಟ್ಟಾಗ ಈ ಮನೆಗೆ ಬಂದು ಇಲ್ಲಿಯೇ ಇರಬಹುದು. ನಮ್ಮಿಬ್ಬರ ಮಧ್ಯೆ ಬರೋಕ್ಕೆ ಯಾವತ್ತೂ ಪ್ರಯತ್ನಿಸಬೇಡ. ನಮ್ಮ ಸಂಬಂಧವನ್ನು ಮುರಿಯೋಕ್ಕೆ ಎಂದೂ ಯೋಚಿಸಬೇಡ. ಹೀಗೆ ಎಚ್ಚರಿಕೆ ಕೊಟ್ಟು ನನ್ನ ಉತ್ತರವನ್ನು ಕೇಳದೆ ನಿಮ್ಮಪ್ಪ ಹೊರಟು ಬಿಟ್ಟರು. ನಿಮ್ಮ ಅಪ್ಪನ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇರುವುದು ಬಿಟ್ಟು ಬೇರೇನು ಉಳಿದಿತ್ತು ಕವಿತಾ? ತವರು ಮನೆಯಲ್ಲಂತೂ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ಅಣ್ಣ ಅತ್ತಿಗೆ ಹೇಗಿದ್ದಾರಂತ ನಿಮಗೆ ಚೆನ್ನಾಗಿ ಗೊತ್ತು. ಒಂದು ವೇಳೆ ಅವರು ಒಳ್ಳೆಯವರಾಗಿದ್ದರೂ ಇಷ್ಟು ವರ್ಷಗಳ ನಂತರ ಅವರ ಮನೆಗೆ ಹೋಗಿ ಪರಾಧೀನಳಾಗಿ ಬದುಕುವುದು ಇಷ್ಟವಾಗುತ್ತಾ? ಅದಕ್ಕಿಂತ ಈ ಮನೆಯಲ್ಲಿ ಕನಿಷ್ಠ ಒಂದು ಭ್ರಮೆಯಲ್ಲಿ ಬದುಕುವುದು ಒಳ್ಳೆಯದು. ಕವಿತಾ, ನನ್ನಂಥ ಲೆಕ್ಕವಿಲ್ಲದಷ್ಟು ಮಹಿಳೆಯರು ತಮ್ಮ ದುಃಖನ, ತಮ್ಮ ಕಣ್ಣೀರನ್ನು ಒಳಗೊಳಗೆ ಕುಡಿಯುತ್ತಾ ಉಳಿದು ಬಿಡುತ್ತಾರೆ. ನನ್ನ ಬಳಿಯಲ್ಲಿ ನೀನಂತೂ ಇದ್ದೀಯಾ. ನಿನ್ನ ಜೊತೆ ನನ್ನ ಕಷ್ಟ ಸುಖ, ನನ್ನ ಮನದಾಳದ ಮಾತುಗಳನ್ನು ಶೇರ್ ಮಾಡಿಕೊಳ್ಬೋದು. ನಿನ್ನಂಥ ಮಗಳು ಎಲ್ಲರಿಗೂ ಎಲ್ಲಿ ಸಿಗ್ತಾಳೆ? ಜೊತೆಗೆ ನಿನ್ನ ಭವಿಷ್ಯದ ಬಗ್ಗೆಯೂ ನಾನು ಯೋಚಿಸಬೇಕಲ್ವಾ? ಇದನ್ನೆಲ್ಲ ಯೋಚಿಸಿ ನಾನು ಬದುಕಿನ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮೌನವಾಗಿದ್ದು ಬಿಟ್ಟಿದ್ದೀನಿ. ಅಪ್ಪ ಮಗಳ ಜೊತೆ ಈ ಮಾತುಕತೆ ನಡೆದು ಒಂದು ತಿಂಗಳಾಯಿತು. ಈ ಒಂದು ತಿಂಗಳಲ್ಲಿ ಬಹಳಷ್ಟು ಬದಲಾಗಿತ್ತು. ಎಲ್ಲಿಯವರೆಗೆಂದರೆ ಕವಿತಾ ಕೂಡ ಬದಲಾಗಿದ್ದಳು. ಮಗಳ ಬದಲಾದ ರೂಪವನ್ನು ಕಂಡು ಅಮ್ಮನಿಗೆ ಬಹಳ ಆಘಾತವಾಗಿತ್ತು.
ಒಂದು ವೇಳೆ ಕವಿತಾ ಪ್ರಿಯಾಳನ್ನು ಮನಸಾರೆ ಸ್ವೀಕರಿಸಿ ಅವಳೊಂದಿಗೆ ಸ್ನೇಹದಿಂದ ವರ್ತಿಸಿದರೆ ಅವಳ ಮುಂದಿನ ಶಿಕ್ಷಣಕ್ಕೆ ವಿದೇಶಕ್ಕೆ ಹೋಗಲು ಸುಲಭವಾಗುತ್ತದೆ. ಬಹುಶಃ ಅಪ್ಪನಿಂದ ಈ ಭರವಸೆ ಕೇಳಿ ಕವಿತಾ ಬದಲಾಗಿರಬಹುದು. ಅವಳಿಗೆ ತನ್ನ ಭವಿಷ್ಯದ ಚಿಂತೆ. ತನ್ನ ಜೀವನವಂತೂ ಕಳೆದು ಹೋಯಿತು. ಮಗಳದು ಈಗಿನ್ನೂ ಶುರುವಾಗಿದೆ. ಅವಳಿಗೆ ತನ್ನ ಭವಿಷ್ಯದ ಬಗ್ಗೆ ಯೋಚಿಸುವ ಹಕ್ಕಂತೂ ಇರಬೇಕಲ್ವೇ? ರೂಪ ಹೀಗೆ ಕೊಂಚ ಹೊತ್ತು ಯೋಚಿಸಿ ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಂಡರು. ದಿನನಿತ್ಯದಂತೆ ಅಂದು ಸಹ ಪ್ರಿಯ ಮತ್ತು ಕವಿತಾ ಒಟ್ಟಿಗೆ ಕುಳಿತಿದ್ದರು. ಆಂಟಿ, ಇವತ್ತು ನೀವು ಬಹಳ ಸುಂದರವಾಗಿ ಕಾಣ್ತಿದ್ದೀರಿ. ಈ ನೀಲಿ ಸೀರೆ ಅಪ್ಪನಿಗೆ ಫೇವರೇಟ್. ಅಂದಹಾಗೆ ಆಂಟಿ, ಸಾರಿ, ನಾನು ಇದುವರೆಗೂ ನಿಮ್ಮ ಹಾಗೂ ಅಪ್ಪನ ರಿಲೇಷನ್ಶಿಪ್ ಅರ್ಥ ಮಾಡಿಕೊಂಡಿರಲಿಲ್ಲ. ಅದಕ್ಕೆ ಅದನ್ನು ಒಪ್ಪಿಕೊಂಡಿರಲಿಲ್ಲ. ಆದರೆ ಹೃದಯದ ಸಂಬಂಧ ಅತ್ಯಂತ ದೊಡ್ಡದು, ಅತ್ಯಂತ ಸುಂದರವಾಗಿದ್ದಂತೂ ನನಗೀಗ ಅರ್ಥವಾಗ್ತಿದೆ, ಕವಿತಾ ಹೇಳಿದಳು. ಕವಿತಾಳ ಮಾತು ಕೇಳಿ ಪ್ರಿಯಾಗೆ ಖುಷಿಯಾಯಿತು. ಅವಳು ಅಪ್ಪನ ಜೊತೆಗೆ ಮಗಳನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಳು. ಈಗ ಈ ಮನೆಯಲ್ಲಿ ಅವಳ ಸ್ಥಾನ ಸುರಕ್ಷಿತವಾಗಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ಅವಳು ಶಾಶ್ವತವಾಗಿ ಈ ಮನೆಗೆ ಬಂದು ನೆಲೆಸಬಹುದು. ಈ ಕಲ್ಪನೆಯಿಂದಲೇ ಪ್ರಿಯಾ ಗೆಲುವಾದಳು. ಸ್ವಲ್ಪ ಹೊತ್ತು ಹೀಗೇ ಕಳೆಯಿತು. ಅಷ್ಟರಲ್ಲಿ ಕವಿತಾ ಸಂಪೂರ್ಣವಾಗಿ ಪ್ರಿಯಾಳಲ್ಲಿ ನಂಬಿಕೆ ಮೂಡಿಸಿದ್ದಳು. ಅಂದು ಪ್ರಿಯ ಬಂದಾಗ ಮನೆಯಲ್ಲಿ ಕವಿತಾ ಒಬ್ಬಳೇ ಇದ್ದಳು. ಅವಳ ಅಪ್ಪ ಗಿರೀಶ್ 2 ದಿನಗಳಿಗಾಗಿ ಬೇರೆ ಊರಿಗೆ ಹೋಗಿದ್ದರು. ಸ್ವಲ್ಪ ಹೊತ್ತು ಅದು ಇದು ಮಾತನಾಡಿದ ನಂತರ ಕವಿತಾ ಪ್ರಿಯಾಗೆ ಹೇಳಿದಳು, ಆಂಟಿ, ನಿಮ್ಮನ್ನು ಏನೋ ಕೇಳಬೇಕು. ಕೇಳು ಕವಿತಾ, ಈಗ ನಾನು ನಿನ್ನ ತಾಯಿ ಸಮಾನ, ಏನು ಬೇಕಾದರೂ ಕೇಳು. ಆಂಟಿ, ನಿಮಗೆ ನಮ್ಮಪ್ಪನ ಮೇಲೆ ಪೂರ್ತಿ ನಂಬಿಕೆ ಇದೆ ಅಲ್ವಾ? ಹೌದು ಕವಿತಾ, ಯಾಕೆ ಹೀಗೆ ಕೇಳ್ತೀಯಾ? ಏನಿಲ್ಲ ಬಿಡಿ, ಅಂಥದ್ದೇನಿಲ್ಲ, ನನ್ನದೇ ತಪ್ಪಿರ್ಬೋದು. ಏನು ವಿಷಯ ಕವಿತಾ? ಪ್ರಿಯಾ ಮತ್ತೆ ಕೇಳಿದಳು. ಏನಿಲ್ಲ ಆಂಟಿ, ನಂದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಪ್ಲೀಸ್ ಕವಿತಾ, ನನಗೆ ಹೇಳಲ್ವಾ? ನಾನೇನು ಬೇರೆಯವಳಾ? ಹೇಗೆ ಹೇಳಲಿ ಆಂಟಿ, ನಾನು ಇಂಥ ವಿಷಯಗಳನ್ನು ನಂಬೋಲ್ಲ. ಆದರೂ. ಏನು ಆದರೂ? ಪ್ರಿಯ ಕೇಳಿದಳು. ಇಲ್ಲ ಆಂಟಿ, ಒಮ್ಮೆಮ್ಮೆ ಕಣ್ಣಾರೆ ನೋಡಿದ್ದು ಸುಳ್ಳಾಗುತ್ತದೆ. ನಾನು ಅಪ್ಪನನ್ನು ಇನ್ನೊಬ್ಬ ಹೆಂಗಸಿನ ಜೊತೆ ನೋಡಿದೆ. ಅವಳ ಜೊತೆ ಅವರ ಸಂಬಂಧ ಹೇಗಿದೆಯೋ ಗೊತ್ತಿಲ್ಲ. ಬಿಡಿ, ಹೀಗ್ಯಾಕೆ ಆ ವಿಷಯ? ಪ್ರಿಯಾಳ ಎದೆ ಬಡಿತ ಹೆಚ್ಚಾಯಿತು. ಅವಳ ಮನಸ್ಸಿನಲ್ಲಿ ಅಸುರಕ್ಷತೆಯ ಭಾವನೆ ಮೂಡಿತು. ಕವಿತಾ, ನೀನು ಅಪ್ಪನನ್ನು ಯಾವಾಗ ಯಾರೊಂದಿಗೆ ನೋಡಿದೆ? ಪ್ರಿಯಾ ಕೇಳಿದಳು.
ಬಿಡಿ ಆಂಟಿ, ಯಾರೋ ಗುರ್ತಿನವರು ಇರ್ಬೋದು. ನಾನು ಅಮ್ಮನಿಗೆ ಇದರ ಬಗ್ಗೆ ಹೇಳಿದಾಗ ಅವರು ನಗಾಡತೊಡಗಿದರು. ಅವರು ಏನು ಹೇಳಿದರು ಅಂದರೆ? ಏನು ಹೇಳಿದರು ರೂಪಾ? ಅಮ್ಮನಿಗೆ ಈ ವಿಷಯ ಏನೂ ಪರಿಣಾಮ ಬೀರಲಿಲ್ಲ. ಅದರಲ್ಲಿ ಹೊಸ ವಿಷಯ ಏನಿದೆ ಅಂದರು. ಅವರು ನಿಮ್ಮಪ್ಪ ಎಂದಾದರೂ ಒಬ್ಬಳ ಪ್ರಿಯರಾಗಿದ್ರಾ? ಅವರ ಜೀವನದಲ್ಲಿ ಪ್ರಿಯನೇ ಕಡೆಯ ಮಹಿಳೆನಾ? ಅವರ ಬದುಕಿನಲ್ಲಿ ಎಷ್ಟೊಂದು ಹೆಣ್ಣುಗಳು ಬಂದರು ಹೋದರು. ನಾನು ಎಷ್ಟೋ ವರ್ಷಗಳಿಂದ ನೋಡಿಕೊಂಡು ಬಂದಿದ್ದೀನಿ. ಹೀಗಾಗಿ ಪ್ರಿಯಗೂ ಒಂದು ದಿನವೂ ಕೆಟ್ಟದಾಗಿ ಮಾತನಾಡಲಿಲ್ಲ. ಬಹು ಬೇಗ ಪ್ರಿಯ ಬಗ್ಗೆನೂ ಅವರಿಗೆ ಬೇಸರವಾಗುತ್ತದೆ. ಆಗ ಇನ್ಯಾರೋ ಬರ್ತಾರೆ. ತನ್ನ ಪತ್ನಿಗೆ ಒಳ್ಳೆಯ ಗಂಡನಾಗದೆ ಇರೋವನು ಎಂದಾದರೂ ಬೇರೆ ಹೆಣ್ಣಿಗೆ ಉತ್ತಮ ಸಂಗಾತಿ ಆಗ್ತಾನಾ? ಕವಿತಾ ಮುಂದುವರಿಸಿದಳು. ಬಿಡಿ ಆಂಟಿ, ಇವತ್ತು ಓದಿ ಓದಿ ಸುಸ್ತಾಗಿದೆ. ಬನ್ನಿ, ಯಾವುದಾದರೂ ಸಿನಿಮಾಗೆ ಹೋಗೋಣ. ಅಪ್ಪನೂ 2 ದಿನ ಊರಲ್ಲಿರೋಲ್ಲ. ಕವಿತಾ ಪ್ಲೀಸ್, ನನಗೆ ಪೂರ್ತಿ ವಿಷಯ ಹೇಳು. ನಿಮ್ಮ ಅಪ್ಪನ ಯಾರ ಜೊತೆ ನೋಡಿದೆ ಅಂತ ಹೇಳಲೇ ಇಲ್ಲ. ಅವರು ಯಾರು ಅಂತ ನನಗೆ ಗೊತ್ತಿಲ್ಲ ಆಂಟಿ. ಕವಿತಾ, ಆ ಹೆಂಗಸು ನಿಮ್ಮಪ್ಪನ ಜೊತೆ ಇರುವುದನ್ನು ನನಗೆ ತೋರಿಸ್ತೀಯಾ? ಟ್ರೈ ಮಾಡ್ತೀನಿ ಆಂಟಿ. ಇಬ್ಬರು ಒಟ್ಟಿಗೆ ಕಂಡರೆ ನಿಮಗೆ ಫೋನ್ ಮಾಡ್ತೀನಿ. ನೀವು ಬೇಗ ಬಂದುಬಿಡಿ. ಆದರೆ ಆಂಟಿ, ನನಗೆ ನೀವು ಪ್ರಾಮಿಸ್ ಮಾಡಿ, ಅಪ್ಪನನ್ನು ಏನೂ ಕೇಳೋಲ್ಲ ಅಂತ. ಜನರ ಮುಂದೆ ಅಪ್ಪನ ಹಿಮ್ಮೆಂದೆಲ್ಲವನ್ನು ನಿಮಗೆ ಹೇಳಿದೆ. ನಮ್ಮ ಅಮ್ಮನಿಗೆ ಈ ಮನೆ ಇದೆ, ಇಲ್ಲಿಂದ ಅವರನ್ನು ಯಾರೂ ಓಡಿಸೋಕ್ಕೆ ಆಗಲ್ಲ. ಆದರೆ ಆಂಟಿ, ನಿಮ್ಮ ಭವಿಷ್ಯದ ಗತಿ ಏನು? ನನಗೆ ನಿಮ್ಮದೇ ಚಿಂತೆಯಾಗಿದೆ. ಆದ್ದರಿಂದ ಕವಿತಾ ಪ್ರಿಯಾಳ ಕೈ ಒತ್ತುತ್ತಾ ಹೇಳಿದಳು. ಪ್ರಿಯಾ ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದಳು. 4 ದಿನಗಳ ನಂತರ ಇದ್ದಕ್ಕಿದ್ದಂತೆ ಅವಳಿಗೆ ಕವಿತಾಳಿಂದ ಫೋನ್ ಬಂತು. ಆಂಟಿ, ನಾನು ಒಂದು ಜಾಗದ ಅಡ್ರೆಸ್ ಹೇಳ್ತೀನಿ, ಈಗಲೇ ಬಂದು ಬಿಡಿ ಪ್ಲೀಸ್. ಏನೂ ಗಲಾಟೆ ಮಾಡಬಾರ್ದು. ನನಗೆ ಪ್ರಾಮಿಸ್ ಮಾಡಿದ್ದೀರಿ. ದೂರದಿಂದ ನೋಡಿ ಹೋಗಿ, ಆಮೇಲೆ ನಿಮ್ಮಿಷ್ಟದಂತೆ ಮಾಡ್ಬೋದು. ಕವಿತಾ ಹೇಳಿದ ಅಡ್ರೆಸ್ ಬಳಿ ಪ್ರಿಯಾ ಹೋದಾಗ ಗಿರೀಶ್ ಯಾರೋ ಅಪರಿಚಿತ ಮಹಿಳೆಗೆ ಅಂಟಿಕೊಂಡು ಕೂತಿರುವುದು ಕಂಡುಬಂತು. ಅವನ ಬಳಿ ಧಾವಿಸಿ ಕೆನ್ನೆಗೆ ಎರಡೇಟು ಬಿಗಿಯಬೇಕೆಂದು ಪ್ರಿಯಾಗೆ ಮನಸ್ಸಾಯಿತು. ಆದರೆ ಕವಿತಾಗೆ ಪ್ರಾಮಿಸ್ ಮಾಡಿದ್ದರಿಂದ ಸುಮ್ಮನಿದ್ದಳು. ಸ್ವಲ್ಪ ಹೊತ್ತಿಗೆ ಅವಳು ಅಲ್ಲಿಂದ ಹೊರಟಳು. ಅವಳ ಮನಸ್ಸಿನಲ್ಲಿ ಕವಿತಾಳ ಮಾತುಗಳು ಗುಂಯ್ಗುಡುತ್ತಿದ್ದವು. ತನ್ನ ಪತ್ನಿಗೆ ಒಳ್ಳೆಯ ಗಂಡನಾಗದೇ ಇರೋವನು ಎಂದಾದರೂ ಬೇರೆ ಹೆಂಗಸಿಗೆ ಉತ್ತಮ ಸಂಗಾತಿ ಆಗ್ತಾನ? ಮನೆಗೆ ಹೋದ ಮೇಲೆ ಅವಳಿಗೆ ಇಡೀ ರಾತ್ರಿ ಕಣ್ಣಿಗೆ ನಿದ್ದೆ ಹತ್ತಲಿಲ್ಲ. ಮರುದಿನ ಕವಿತಾ ಅವಳ ಮನೆಗೆ ಬಂದು ಹೇಳಿದಳು. ಆಂಟಿ, ಅವಳು ಮುಂದೆ ಮಾತನಾಡುವಷ್ಟರಲ್ಲಿ ಪ್ರಿಯಾ ಹೇಳಿದಳು. ಕವಿತಾ, ನಿಮ್ಮ ಅಪ್ಪನನ್ನು ಇದರ ಬಗ್ಗೆ ಕೇಳೋಣ ಅನಿಸಿತ್ತು. ಆದರೆ ರಾತ್ರಿಯೆಲ್ಲ ಯೋಚಿಸಿದ ನಂತರ ಅನಿಸಿತ್ತು, ಅವರು ಅದಕ್ಕೂ ಏನಾದರೊಂದು ಸಬೂಬು ಹೇಳಿಬಿಡುತ್ತಾರೆ, ನನಗೆ ನಿಜ ಹೇಳುವುದಿಲ್ಲ ಅಂತ. ನಂತರ ನನಗೆ ನನ್ನ ತಪ್ಪು ಗೊತ್ತಾಯಿತು. ನಾನು ನಿನ್ನ ಅಮ್ಮನ ಅಧಿಕಾರ ಕಿತ್ಕೊಂಡಿದ್ದೆ ಅಲ್ವಾ? ಇಲ್ಲ ಆಂಟಿ, ಅದರಲ್ಲಿ ನಿಮ್ಮ ತಪ್ಪೇನಿಲ್ಲ. ನೀವು ಬಹುಶಃ ಅಪ್ಪನನ್ನು ಒಳ್ಳೆಯ ಮನಸ್ಸಿನಿಂದ ಇಷ್ಟಪಟ್ಟಿದ್ದೀರಿ. ಆದರೆ ಅಮ್ಮ ಹೇಳ್ತಾರೆ, ಅಪ್ಪನಿಗೆ ಎಲ್ಲ ಹೆಣ್ಣುಗಳು ಒಂದು ಗೊಂಬೆಯ ಸಮಾನ ಅಂತ. ಅಮ್ಮ ಅನೇಕ ವರ್ಷಗಳಿಂದ ಇವೆಲ್ಲವನ್ನು ಸಹಿಸಿಕೊಂಡು ಅಪ್ಪನ ಜೊತೆ ಸಂಸಾರ ಮಾಡ್ತಿದ್ದಾರೆ.
ಅವರಿಗಾದರೂ ಅಪ್ಪನ ಜೊತೆ ಮದುವೆಯಾಗಿದೆ. ಆದರೆ ಇವೆಲ್ಲವನ್ನು ನೀವೇಕೆ ಸಹಿಸಿಕೊಳ್ಬೇಕು? ನಿಮಗೆ ಅಪ್ಪನ ಜೊತೆ ಮದುವೆ ಆಗಿಲ್ಲ. ನೀವಂತೂ ಈಗ ಸ್ವತಂತ್ರ ಆಗಿದ್ದೀರಿ. ಏನು ಬೇಕಾದರೂ ಮಾಡ್ಬೋದು. ಕವಿತಾ, ನಾನೆಲ್ಲಿ ಹೋಗಲಿ, ಏನು ಮಾಡಲಿ, ನನಗೇನೂ ಅರ್ಥ ಆಗ್ತಿಲ್ಲ. ಆಂಟಿ, ನೀವು ಇಷ್ಟಪಟ್ಟರೆ ನಿಮಗೊಂದು ನೌಕರಿ ಕೊಡಿಸ್ತೇನೆ. ಆದರೆ ಬೇರೆ ಊರಿಗೆ ಹೋಗಬೇಕಾಗುತ್ತೆ. ನನಗೆ ಕೆಲಸ ಬೇಕು. ಈಗ ಈ ಊರೇ ನನಗೆ ಬೇಸರವಾಗಿ ಬಿಟ್ಟಿದೆ. ನಾನಿಲ್ಲಿ ಮೋಸ ಹೋಗಿದ್ದನ್ನು ಎಂದೂ ಮರೆಯೋಕ್ಕಾಗೋಲ್ಲ. ಸರಿ ಆಂಟಿ, ನನ್ನ ಫ್ರೆಂಡ್ ಒಂದು ಬೋಟಿಕ್ ಇದೆ, ಅಲ್ಲಿ ನಿಮಗೆ ಕೆಲಸ ಕೊಡಿಸ್ತೀನಿ. ಇದು ನೋಡಿ ಅದರ ಅಡ್ರೆಸ್. ನೀವು ಇವತ್ತೇ ಅಲ್ಲಿಗೆ ಹೊರಡಿ. ಪ್ರಿಯಾ ಕವಿತಾಗೆ ಕೃತಜ್ಞತೆ ಸಮರ್ಪಿಸಿದಳು. ಅವಳು ಅಂದೇ ಸಂಜೆ ಹೊರಟು ಬಿಟ್ಟಳು. ಕವಿತಾ ಅವಳನ್ನು ರೈಲ್ವೆ ಸ್ಟೇಷನ್ವರೆಗೆ ಬಿಟ್ಟು ಬಂದಳು. ಗಿರೀಶ್ ಊರಿನಿಂದ ಬಂದು 2 ದಿನಗಳವರೆಗೆ ಪ್ರಿಯಾಳನ್ನು ಕಾಯುತ್ತಿದ್ದರು. ಪ್ರಿಯಾ ಬರಲೇ ಇಲ್ಲ. ಅವಳು ಎಲ್ಲಿಗೆ ಹೋದಳು ಎಂದು ಅವರಿಗೆ ಆಶ್ಚರ್ಯವಾಗಿತ್ತು. ಕವಿತಾಳನ್ನು ಕೇಳಿದಾಗ ಅವಳು, ಅಪ್ಪ, ಪ್ರಿಯಾ ಆಂಟಿ ನಿಮಗೂ ಹೇಳದೆ ಹೇಗೆ ಹೋಗ್ತಾರೆ? ನನಗಂತೂ ಅವರು ಭಾಳ ಕ್ಲೋಸ್ ಆಗಿದ್ದರು. ಅವರಿಗೆ ಒಳ್ಳೆಯ ಕೆಲಸ ಸಿಕ್ಕಿದೆ, ಅದಕ್ಕೆ ಹೊರಟು ಬಿಟ್ಟರು. ಅವರು ಹೋಗುವಾಗ ನನಗೆ ಏನು ಹೇಳಿದರು ಗೊತ್ತಾ? ಏನು ಹೇಳಿದ್ಲು? ಅವರು ನಿಮ್ಮ ಬಗ್ಗೆ ನನಗೆ ಬಹಳಷ್ಟು ವಿಷಯಗಳನ್ನು ಹೇಳಿದರು. ತನ್ನ ಪತ್ನಿಗೆ ಒಳ್ಳೆಯ ಗಂಡನಾಗದೇ ಇರೋವನು ನನಗೆ ಒಳ್ಳೆಯ ಸಂಗಾತಿ ಆಗ್ತಾನ? ಅವರ ಸ್ನೇಹ ಮಾಡಿದ್ದು ನನ್ನ ತಪ್ಪು. ಈಗ ನನಗೆ ನಿಮ್ಮ ಅಪ್ಪನಿಗಿಂತ ಒಳ್ಳೆಯ ಸಂಗಾತಿ ಸಿಕ್ಕಿದ್ದಾರೆ ಅಂತೆಲ್ಲ. ಹೌದಾ? ಪ್ರಿಯ ಹೀಗೆಲ್ಲ ಹೇಳಿದ್ಲಾ? ಹೌದಪ್ಪ, ಅವ್ರು ನನಗೆಷ್ಟು ಕ್ಲೋಸ್ ಆಗಿದ್ದರು. ಆದರೆ ಕೊನೆಗೆ ಬಹಳ ಸ್ವಾರ್ಥಿಯಾಗಿ ಬಿಟ್ಟರು. ನಿಮ್ಮನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು ಈಗ ಬಿಟ್ಟು ಹೋದರು. ಈಗೇನು ಮಾಡೋದಪ್ಪ? ಏನು ಮಾಡೋದು? ಅವಳಿಲ್ಲದೆ ನನಗೆ ಇರೋಕ್ಕಾಗೋಲ್ವಾ? ಅವಳಿಗೆ ದರದು ಇತ್ತು, ನನಗಿರಲಿಲ್ಲ. ನನಗೆ ಮನೆ, ಹೆಂಡತಿ, ಮಗಳು ಎಲ್ಲರೂ ಇದ್ದಾರೆ. ಪುರುಷನ ಅಹಂ ಮಾತನಾಡಿತು. ಕವಿತಾ ಅಂದು ರಾತ್ರಿ ಎಲ್ಲ ವಿಷಯವನ್ನು ಅಮ್ಮನಿಗೆ ಹೇಳಿ ನಗುತ್ತಿದ್ದಳು. ವಾವ್ ಕವಿತಾ, ನೀನಂತೂ ಚಮತ್ಕಾರವನ್ನೇ ಮಾಡಿಬಿಟ್ಟೆ. ನನಗೆ ಏನೂ ಹೇಳಲಿಲ್ಲ. ನಾನಂತೂ ನಿನ್ನ ಮೇಲೆ ಏನೇನೋ ಯೋಚಿಸ್ತಿದ್ದೆ ಎಂದರು. ಮಗಳ ಮೇಲೆ ಅಪನಂಬಿಕೆನಾ? ಮಗಳಿಗೆ ಜನ್ಮ ಕೊಡೋಕ್ಕೆ ಅತ್ತೆ ಗಂಡನೊಂದಿಗೆ ತಾಯಿ ಹೋರಾಟ ಮಾಡ್ತಾಳೆ. ಆ ಮಗಳು ತನ್ನ ತಾಯಿಗೆ ಇಷ್ಟ ಮಾಡೋಕ್ಕಾಗೋಲ್ವಾ? ಆದರೆ ಕವಿತಾ, ಇಷ್ಟೆಲ್ಲ ನೀನು ಹೇಗೆ ಮಾಡಿದೆ? ನೀನು ಪ್ರಿಯಾಳಿಗೆ ತೋರಿಸ್ತೀಯಲ್ಲ, ಅವಳು ಯಾರು? ಅಮ್ಮ, ನನ್ನ ಫ್ರೆಂಡ್ ಒಬ್ಬಳ ಸೋದರತ್ತೆ ಸ್ಟೇಜ್ ಆರ್ಟಿಸ್ಟ್. ಅವರ ಸಹಾಯದಿಂದ ಇದೆಲ್ಲ ಮಾಡಬೇಕಾಯಿತು ಎಂದು ಕವಿತಾ ಅಮ್ಮನಿಗೆ ವಿಷಯಗಳನ್ನು ವಿಸ್ತಾರವಾಗಿ ತಿಳಿಸಿದಳು. ಅಮ್ಮ ಕೇಳಿಸಿಕೊಳ್ಳುತ್ತಿದ್ದರು. ಅಮ್ಮ, ನಿಜ ಹೇಳು, ನೀನು ಅಪ್ಪನನ್ನು ಮನಸಾರೆ ಕ್ಷಮಿಸ್ತೀಯಾ? ಮತ್ತು ಪ್ರೀತಿಯಿಂದ ಅವರನ್ನು ಸ್ವೀಕರಿಸ್ತೀಯಾ? ಒಂದು ವೇಳೆ ನೀನೇ ಇಂಥ ತಪ್ಪು ಮಾಡಿದರೆ ಅಪ್ಪ ನಿನ್ನನ್ನೆಂದು ಕ್ಷಮಿಸ್ತಿರಲಿಲ್ಲ. ಕವಿತಾ, ಅವರು ಗಂಡಸರು. ಅವರನ್ನು ಕ್ಷಮಿಸೋದು ಬಿಟ್ಟು ನನ್ನ ಬಳಿ ಬೇರೆ ಯಾವ ದಾರಿ ಇದೆ? ಒಂದು ಸಾರಿ ತಪ್ಪು ಮಾಡಿದವರು ತಿದ್ದಿಕೊಂಡರು. ಅವರಿಗೆ ಇನ್ನೊಂದು ಅವಕಾಶ ಕೊಡಬೇಕು. ಅಮ್ಮ, ಅದೆಲ್ಲ ಹಳೆಯ ವಿಷಯ. ತಪ್ಪುಗಳನ್ನು ಮಾಡುತ್ತಲೇ ಇದ್ದರೆ ಎಷ್ಟು ಅಂತ ಅವಕಾಶ ಕೊಡೋದು? ಪ್ರಿಯಾಳ ಜಾಗದಲ್ಲಿ ನಾಳೆ ಇನ್ನೊಬ್ಬ ಮಹಿಳೆ ಮತ್ತೆ ಅಪ್ಪನ ಬದುಕಿನಲ್ಲಿ ಬಂದರೆ ಆಗ ಏನು ಮಾಡೋದು? ಹೀಗೆ ಗುಟುಕು ಗುಟುಕಾಗಿ ಈ ಉಸಿರು ಕಟ್ಟುವ ವಾತಾವರಣದಲ್ಲಿ ಬದುಕ್ತೀಯಾ? ಎಲ್ಲಿಯವರೆಗೆ? ಎಲ್ಲಿಯವರೆಗೆ ಹೇಳಮ್ಮ? ಅಮ್ಮ, ನನಗೂ ಅಪ್ಪನ ಬಗ್ಗೆ ಫೀಲಿಂಗ್ಸ್ ಇದೆ. ಆದರೆ ನಾನು ನ್ಯಾಯದ ಪರ. ಪುರುಷರಿಗೂ ಅವರ ತಪ್ಪಿಗೆ ಶಿಕ್ಷೆ ಆಗಬೇಕು. ಇಲ್ಲದಿದ್ದರೆ ಇದು ಹೀಗೆ ಮುಂದುವರ್ತಾ ಇರುತ್ತೆ. ಕವಿತಾ, ಈ ವಯಸ್ಸಿನಲ್ಲಿ ನಾನು ಎಲ್ಲಿಗೆ ಹೋಗಲಿ, ಏನು ಮಾಡಲಿ? ಅಮ್ಮ, ಆ ಚಿಂತೆ ಎಲ್ಲ ನನಗೆ ಬಿಡು. ಆಗ ನನ್ನ ಜವಾಬ್ದಾರಿ ನಿನ್ನದಾಗಿತ್ತು. ಈಗ ನಾನು ನಿನ್ನ ಜವಾಬ್ದಾರಿ ತಗೊಳ್ಳೋಕ್ಕೆ ಆಗೋಲ್ವಾ?
ಮಗಳಾಗಿದ್ದರೆ ಏನಾಯಿತು? ಒಂದು ಬಾಗಿಲು ಮುಚ್ಚಿದ್ರೆ ಇನ್ನೊಂದು ಬಾಗಿಲು ಎಲ್ಲಾದರೂ ತೆರೆದುಕೊಳ್ಳುತ್ತೆ. ನಾವು ಅದನ್ನು ಹುಡುಕಿಕೊಳ್ಬೇಕು ಮತ್ತು ಉಪಯೋಗಿಸಿಕೊಳ್ಬೇಕು. ನೀನು ಹೊಸ ದಾರಿ ಹುಡುಕಿಕೊಳ್ಳೋಕ್ಕೆ ಸಿದ್ಧವಾಗಿದ್ಯಾ ಹೇಳು? ಅದು ಈ ಮನೆಯಲ್ಲಿ ಇದ್ದುಕೊಂಡು ಆಗ್ಬೋದು ಅಥವಾ ಹೊರಗೆ ಹೋಗಿಯೂ ಆಗ್ಬೋದು. ಎಲ್ಲಿ ಇಚ್ಛೆ ಇದೆಯೋ ಅಲ್ಲಿ ದಾರಿ ಅಗತ್ಯವಾಗಿ ಇದೆ. ಧೈರ್ಯ ಒಂದು ಬೇಕಷ್ಟೆ. ಏನು ಮಾಡಬೇಕಂತಿದ್ಯಾ? ಈ ನಿನ್ನ ಮಗಳು ಯಾವಾಗಲೂ ನಿನ್ನ ಜೊತೆಗಿರ್ತಾಳೆ. ಆದರೆ ನಿನ್ನ ಇಚ್ಛೆಗೆ ವಿರುದ್ಧವಾಗಿ ನಾನೇನೂ ಮಾಡೋಲ್ಲ. ರೂಪ ಸ್ವಲ್ಪ ಹೊತ್ತು ಮಗಳ ಜ್ವಲ್ವದ ಮುಖವನ್ನೇ ನೋಡುತ್ತಿದ್ದರು. ಮಗಳ ಮಾತುಗಳು ಎಲ್ಲಿಯವರೆಗೆ, ಎಲ್ಲಿಯವರೆಗೆ ಎಂಬುದು ಅವಳ ಕಿವಿಯಲ್ಲಿ ಗುಂಗುಡುತ್ತಿದ್ದವು. ಸಾಕು, ಇದನ್ನು ಇನ್ನೂ ಸಹಿಸೋದು ಬೇಡ. ಅವರು ನಿಧಾನವಾಗಿ ತಮ್ಮ ಕೈಗಳನ್ನು ಮಗಳತ್ತ ಚಾಚಿದರು. ಇನ್ನೊಂದು ಕಡೆ ಎಲ್ಲೋ ದೂರದಲ್ಲಿ ಸೂರ್ಯನ ಹೊಸ ಕಿರಣಗಳು ಭೂಮಿಯನ್ನು ಚುಂಬಿಸಲು ಬರುತ್ತಿದ್ದವು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಹೇಳುತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಧನ್ಯವಾದಗಳು.